ನಮಸ್ಕಾರ ವೀಕ್ಷಕರೇ, ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ರೈತರಿಗೆ ಬೆಳೆ ವಿಮೆ ಜಮಾ ಆಗಿದೆ. ಈಗಾಗಲೇ ಸಾಕಷ್ಟು ರೈತರಿಗೆ ಮೆಸೇಜ್ಗಳು ಕೂಡ ಬಂದಿದಾವೆ ಇನ್ಸೂರೆನ್ಸ್ ಮಾಡಿಸಿದವರಿಗೆ. ಸೊ ಹಾಗಾದ್ರೆ ಯಾವ ರೈತರಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ, ಈಗಾಗಲೇ ಯಾವ ರೈತರಿಗೆ ಜಮಾ ಆಗಿದೆ, ಇನ್ನು ಎಷ್ಟು ರೈತರು ಬಾಕಿ ಇದ್ದಾರೆ, ಯಾವ ಯಾವ ಜಿಲ್ಲೆಗಳು ಬಾಕಿ ಇದ್ದಾವೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವೀಕ್ಷಕರೇ, ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಈ ಒಂದು ಇನ್ಸೂರೆನ್ಸ್ ಗಳನ್ನ ಅರ್ಜಿ ಸಲ್ಲಿಸ್ಬಿಟ್ಟು ಮಾಡಿಸಿದಾರ ತಮ್ಮ ಬೆಳೆಗಳ ಮೇಲೆ, ಸೊ ಎಲ್ಲರಿಗೂ ಕೂಡ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ನೀವು ಕೂಡ ಕೇಳಬಹುದು, ನಮ್ಗೆ ಈಗಾಗಲೇ ಮಳೆಗಳಾಗಿ ಪ್ರವಾಹ ಬಂದು ನಮ್ಮ ಬೆಳೆಗಳು ನಾಶವಾಗಿರುವಂತವರಿಗೆ ಹಣನ ಜಮಾ ಆಗಿಲ್ಲ, ನಾವೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕದ ರೈತರು ಕೇಳ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನಿಮಗೆ ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ, ಇನ್ನೇನಿದೆ ಪ್ರೊಸೆಸಿಂಗು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ಆದಷ್ಟು ಟ್ರೈ ಮಾಡಿ ವಾಚ್ ಮಾಡ್ಲಿಕ್ಕೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ತಮ್ಮ ಬೆಳೆಗಳ ಮೇಲೆ ಇನ್ಸೂರೆನ್ಸ್ ಗಳನ್ನ ಮಾಡಿಸಿದಿರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಮೆಸೇಜ್ಗಳು ಕೆಲವೊಂದಿಷ್ಟು ಜನರಿಗೆ ರೈತರಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಅದರಲ್ಲಿ ನಿಮಗೆ ನಿಮ್ಮ ನಂಬರ್ಸ್ ಗಳು ಕೂಡ ಇರ್ತವೆ. ಸೊ ನಿಮಗೆ ಇನ್ಸೂರೆನ್ಸ್ ಮಾಡಿಸೋದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿದೆ, ಇನ್ ಕೆಲವೊಂದಿಷ್ಟು ಜನರಿಗೆ ಮೆಸೇಜ್ ಬಂದಿಲ್ಲ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸೊ ನೀವು ಒಟ್ಟಾರೆಯಾಗಿ ಇನ್ಸೂರೆನ್ಸ್ ಮಾಡಿಸಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮಗೆ ಹಣ ಜಮಾ ಆಗತ್ತೆ. ಸೊ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನೀವು ಇನ್ಸೂರೆನ್ಸ್ ಎಷ್ಟು ಮಾಡಿಸಿರ್ತೀರಾ ಅದರ ಆಧಾರದ ಮೇಲೆ ಹಣ ಜಮಾ ಆಗತ್ತೆ. ಈಗ 5500 ರೂಪಾಯಿನೇ ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ, ಹೆಚ್ಚು ಕೂಡ ಆಗ್ಬೋದು. ಸೊ 12,000, ಈ 15,000, 20,000 ಈ ರೀತಿನೂ ಕೂಡ ಹಣ ಜಮಾ ಆಗ್ಬೋದು. ಸೊ ಹೀಗಾಗಿ ಆ ಒಂದು ನಿಮ್ಮ ಬೆಳೆಗಳ ಆಧಾರದ ಮೇಲೆ ಒಟ್ಟಾರೆಯಾಗಿ ನಿಮಗೆ ಹಣ ಜಮಾ ಆಗತ್ತೆ. ಈಗಾಗಲೇ ನಿಮಗೆ ಈ ಒಂದು ಬೆಳೆ ವಿಮೆ ವೀಕ್ಷಕರೇ ಈಗಾಗಲೇ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಶಿವಮೊಗ್ಗ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಹಾಸನ, ಗದಗ ಆಗಿರ್ಲಿ, ಈ ಒಂದು ಜಿಲ್ಲೆಗಳಲ್ಲಿ ಇರುವಂತಹ ರೈತರಿಗೆ ಕೆಲವೊಂದಿಷ್ಟು ರೈತರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಈ ಒಂದು ಬೆಳೆ ವಿಮೆ ಯಾರ್ಯಾರಿಗೆ ಜಮಾ ಆಗಿದೆ, ಇನ್ನು ಜಮಾ ಆಗಿಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ನಿಮಗ್ ಗೊತ್ತಾಗ್ಬೇಕಲ್ಲ, ನಿಮ್ಮ ಮೊಬೈಲ್ ಅಲ್ಲಿನೇ ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ಸೊ ಚೆಕ್ ಆಗಿದೆ, ಚೆಕ್ ಮಾಡ್ಕೊಳ್ಳೋದು ಹೇಗೆ, ನಮ್ಗೆ ಜಮಾ ಆಗಿದೆ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಈಸಿ ಮೆಥಡ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಸೊ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಈ ಒಂದು ಪ್ರವಾಹ ಬಂದಿರ್ಲಿ ಅಥವಾ ಹೆಚ್ಚಿನ ಮಳೆಯಿಂದಾಗಿರ್ಲಿ ನಿಮ್ಮ ಬೆಳೆಗಳು ನಾಶ ಆಗಿದ್ರೆ, ಅದಕ್ಕೋಸ್ಕರ ಬೆಳೆ ವಿಮೆ ನಿಮಗೆ ಬೇಕಾಗಿದೆ ಆದ್ರೆ, ಸೊ ನೀವು ಒಂದು ಕೆಲಸವನ್ನ ಮಾಡ್ಬೇಕು. ಅಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದು ನೋಡಿ ನಿಮ್ಗೆ ಅದಕ್ಕೆ ಹಣವನ್ನ ಒದಗಿಸ್ತಾರೆ ಒಬ್ಬೊಬ್ಬರಿಗೆ. ಇನ್ನು ಒಬ್ಬೊಬ್ಬರಿಗೆ ಅಲ್ಲಿ ಬಂದು ನೋಡಿರ್ಲಿಲ್ಲಪ್ಪ, ನಮಗೆ ಬೆಳೆ ವಿಮೆ ಸಿಕ್ಕಿಲ್ಲಪ್ಪ ಅಂತ ಅನ್ನೋದಾದ್ರೆ, ನೀವು ಈ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ, ಓಕೆನಾ? ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಮೊದಲನೇ ಹಂತದಲ್ಲಿ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಬೆಳೆ ವಿಮೆ ಅಂದ್ರೆ ನಿಮ್ಮ ಹೊಲಗದ್ದೆಗಳಲ್ಲಿ ಬೆಳೆ ಯಾವ ರೀತಿಯಾಗಿ ನಾಶ ಆಗಿದೆ ಅನ್ನುವಂಥದ್ದನ್ನ ಒಂದು ಫೋಟೋ ಕಾಪಿ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ನಿಮ್ಗೆ ಒಂದು GPS ಮುಖಾಂತರ ನೀವು ಒಂದು ಫೋಟೋ, ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ಬೇಕು ಲೊಕೇಶನ್ ಮುಖಾಂತರ. ಅದನ್ನ ನೀವು ಏನ್ ಮಾಡ್ಬೇಕು, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿರುವಂತಹ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಭೇಟಿ ನೀಡಿ ಅವುಗಳನ್ನ ಕೊಟ್ಬಿಟ್ಟು ಈ ರೀತಿ ಆಗಿದೆ, ಇದಕ್ಕೆ ಪರಿಹಾರ ಕೊಡಿ ಅಂತ ನೀವು ಕೇಳಿದಾಗ ಅವರು ಬಂದು ವೀಕ್ಷಣೆ ಮಾಡಿ ಸರ್ವೆ ಮಾಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಮೇಲಧಿಕಾರಿಗಳ ಹತ್ರನೂ ಕೂಡ ಮಾತನಾಡಿ, ಸೊ ನಿಮಗೆ ಬರ್ತಕ್ಕಂತಹ ಹಣ ಎಷ್ಟಿದೆ, ನಿಮ್ಮ ಬೆಳೆ ಯಾವ್ದಿದೆ, ಅದರ ಆಧಾರದ ಮೇಲೆ ನಿಮಗೆ ಹಣವನ್ನ ಒದಗಿಸ್ಕೊಡ್ತಾರೆ. ಸೊ ಈ ರೀತಿ ನೀವು ಮಾಡ್ಕೊಳ್ಬಹುದು, ಸರ್ಕಾರದ ಗಮನಕ್ಕೆ ತರಬಹುದು ನಿಮ್ಮ ಬೆಳೆ ಏನಾದ್ರೂ ನಾಶ ಆಗಿದ್ದೆ ಮಾತ್ರ. ಸೊ ಇಲ್ಲಪ್ಪ ಅಂದ್ರೆ ನಿಮ್ಗೆ ಹಾಗೆ ಹಣ ಕೊಡೋದಿಲ್ಲ. ಇನ್ನು ಇನ್ಸೂರೆನ್ಸ್ ಮಾಡಿಸೋದವರಿಗೆ ಈಗಾಗಲೇ ಹಣ ಜಮಾ ಆಗಿದೆ, ಇನ್ನು ಕೂಡ ಹಣ ಜಮಾ ಆಗತ್ತೆ. ಈಗಾಗಲೇ 75 ಲಕ್ಷಕ್ಕಿಂತ ಹೆಚ್ಚಿನ ಹಣ ಈಗಾಗಲೇ ಜಮಾ ಆಗಿದೆ ಅಂತ ಕೆಲವೊಂದಿಷ್ಟು ರೈತರಿಗೆ. ಸೊ ಇನ್ನೂ ಕೂಡ ಮತ್ತೆ ಸಾಕಷ್ಟು ರೈತರಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸೊ ಇದು ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ. ಇನ್ನು 2 ಲಕ್ಷ ಫಲಾನುಭವಿಗಳಿಗೆ ಇನ್ನೂ ಹಣ ಜಮಾ ಆಗತ್ತೆ ಅಂತ ಒಂದು ಅಪ್ಡೇಟ್ ಸಿಕ್ಕಿದೆ. ಅತಿ ಶೀಘ್ರದಲ್ಲಿ ಹಣ ಜಮಾ ಆಗತ್ತೆ. ಸೊ ಹಾಗೆ ನೀವು ನಿಮಗೆ ಜಮಾ ಆಗಿದೆನಾ ಇಲ್ವಾ, ಅಥವಾ ಜಮಾ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಹೇಗೆ ತಿಳ್ಕೊಳ್ಳೋದು ಅನ್ನುವಂಥದ್ದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ವಿಡಿಯೋನ ಆದಷ್ಟು ಇನ್ನು ಮುಂದೆ ಕ್ಲಿಯರ್ ಆಗಿ ನೋಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಸಂಪೂರ್ಣವಾಗಿ. ನಾನು ಸ್ಕೈಡ್ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇರ್ತೀನಿ. ಸೊ ನಾನು ಯಾವ ರೀತಿಯಾಗಿ ತೋರಿಸ್ತಾ ಇರ್ತೀನಿ ಆ ರೀತಿ ನೀವು ಮಾಡ್ಕೊಳ್ಳಿ. ಸೊ ಡೈರೆಕ್ಟ್ ಆಗಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಈ ಒಂದು ಸೈಟ್ ಲಿಂಕ್ ಅನ್ನ. ಸೊ ಈ ಒಂದು ಸೈಟ್ ಗೆ ಬರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಮುಖಾಂತರ ಬನ್ನಿ. ಈಗ ನೋಡಿ, ಈ ಒಂದು 2024 25 ಅಂತ ಇದೆಲ್ಲ ಇದು ಹೀಗೆ ಇರಲಿ. ನೆಕ್ಸ್ಟ್ ಇದು RABI ಈ ರೀತಿ ಇದೆ ಅಲ್ಲ, ಇದನ್ನ ಏನ್ ಮಾಡಿ ಖಾರಿಫ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೀವು ಮುಂದೆ ಮತ್ತು ಗೋ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು, ನಾನು ಕೂಡ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಸಿ ಪ್ರೊಸೆಸಿಂಗ್ ಇದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಸಾಕಷ್ಟು ನಿಮಗೆ ಹಿಂಟ್ಸ್ ಕಾಣಿಸ್ತವೆ. ಸೊ ಲಾಗಿನ್ ಕಾಣಿಸುತ್ತೆ, ಅದೇ ರೀತಿಯಾಗಿ ಕನ್ನಡ, ಇಂಗ್ಲಿಷ್ ಈ ರೀತಿ ಸಾಕಷ್ಟು ಕಂಟೆಂಟ್ಗಳು ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಸೈಡ್ ಫಾರ್ಮರ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಈ ಫಾರ್ಮರ್ಸ್ ಅಲ್ಲಿ ಸಾಕಷ್ಟು ನಿಮಗೆ ಕಾಣಿಸುತ್ತೆ. ಇಲ್ಲಿ ಇದರಲ್ಲಿ ಏನ್ ಕ್ಲಿಕ್ ಮಾಡ್ಬೇಕಂದ್ರೆ ನೀವು ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ನೋಡ್ಕೊಳ್ಳಿ, ಇಲ್ಲಿ ಪ್ರಪೋಸಲ್ ಅಂತ ಇದೆ. ಮೊಬೈಲ್ ಸಂಖ್ಯೆ ಮುಖಾಂತರ ನೀವು ಕೂಡ ನೋಡ್ಕೊಳ್ಬಹುದು. ಅದೇ ರೀತಿಯಾಗಿ ನಿಮ್ಮ ಆಧಾರ್ ನಂಬರ್ ಕೂಡ ಹಾಕುವ ಮುಖಾಂತರ ನೀವು ನೋಡ್ಕೊಳ್ಬಹುದು. ನೀವು ಯಾವ್ದು ಬೇಕಾದ್ರೂ ನೀವು ಹಾಕೊಂಡು ನೋಡ್ಕೊಳ್ಬಹುದು. ಇಲ್ಲಿ ನೀವು ಎಂಟರ್ ಮಾಡ್ಬೇಕಾಗತ್ತೆ ಮೇಲ್ಗಡೆ ದೊಡ್ಡ ಬಾಕ್ಸ್ ನಲ್ಲಿ ಅಪ್ಲಿಕೇಶನ್ ನಂಬರ್ ನಲ್ಲಿ. ನೆಕ್ಸ್ಟ್ ಕ್ಯಾಪ್ಚಾ ಇದೆ ನೋಡಿ ಇಲ್ಲಿ. ಸೊ ಕ್ಯಾಪ್ಚಾನ ಎಂಟರ್ ಕೂಡ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಕ್ಯಾಪ್ಚಾ ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿ ಸೈಡ್ ಇದೆ ನೋಡಿ. ಸೊ ಈ TV1VX ಅಂತ ಇದೆ, ಇದನ್ನ ನೀವು ಇಲ್ಲಿ ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಇಲ್ಲಿ ಸರ್ಚ್ ಅಂತ ಕೊಡ್ಬೇಕು.
ರೈಟ್ ಸೈಡ್ ಸರ್ಚ್ ಅಂತ ಇರತ್ತೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಲಿಸ್ಟ್ ಬರುತ್ತೆ. ನಿಮ್ಮ ಲಿಸ್ಟ್ ನಲ್ಲಿ ನಿಮಗೆ ಹಣ ಜಮಾ ಆಗಿದೆನಾ ಇಲ್ವಾ ಅನ್ನುವಂಥದ್ದು ನೀವು ಅಲ್ಲೇ ಗೊತ್ತಾಗ್ಬಿಡತ್ತೆ ನಿಮಗೆ. ಈ ರೀತಿ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರತ್ತೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಈ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡುವುದರ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಸೊ ನೀವಷ್ಟೇ ಚೆಕ್ ಮಾಡ್ಕೊಳ್ಬೇಡಿ, ನಿಮ್ಮ ರೈತರ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೂಡ ತಿಳಿಸಿ, ಅವ್ರಿಗೂ ಕೂಡ ಚೆಕ್ ಮಾಡ್ಲಿಕ್ಕೆ ಹೇಳಿ. ಇನ್ನು ಪಹಣಿ ಯಾರ್ಯಾರು ಲಿಂಕ್ ಮಾಡಿಸ್ಕೊಂಡಿಲ್ಲ ಆಧಾರ್ ಕಾರ್ಡ್ಗಳಿಗೆ, ಅದನ್ನ ಲಿಂಕ್ ಮಾಡಿಸ್ಕೊಳ್ಳಿ. ತದನಂತರ ಇದನ್ನ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳೋರಿದ್ರೆ ಮಾಡಿಸ್ಕೊಳ್ಬಹುದು. ಸೊ ಯಾಕಪ್ಪ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಮುಖ್ಯವಾಗಿ ಲಿಂಕ್ ಮಾಡಿಸ್ಬೇಕಾಗತ್ತೆ, ಆಗ ಮಾತ್ರ ನಿಮ್ಗೆ ಬೆಳೆ ವಿಮೆ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಈಗ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ಬೆಳೆ ವಿಮೆ ಅಷ್ಟೇ ಅಲ್ಲ, ಒಂದು ಉಳಿದಂತಹ PM Kisan, ಬರ ಪರಿಹಾರ, ಈ ರೀತಿ ಇನ್ನಿತರ ಒಂದು ಸೌಲಭ್ಯಗಳು ನಿಮ್ಗೆ ಸಿಗೋದಿಲ್ಲ, ಯಾವ ಒಂದು ಯೋಜನೆಗಳು ಕೂಡ ನಿಮ್ಗೆ ಸಿಗೋದಿಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕಾಗತ್ತೆ. ಮುಖ್ಯವಾಗಿ ನೀವು ಏನೇನು ಒಯ್ಬೇಕಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಫೋಟೋ ಕಾಪಿಯನ್ನ, ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಬೇಕಾಗತ್ತೆ ಸಣ್ಣದು. ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡು ಲಿಂಕ್ ಇರಬೇಕಾಗತ್ತೆ. ಪಹಣಿ, ಆಧಾರ್ ಕಾರ್ಡು, ನಿಮ್ಮ ಮೊಬೈಲ್ ಸಂಖ್ಯೆ, ನಿಮ್ಮ ಫೋಟೋ, ಈ ಒಂದು 4 ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಎಲ್ಲಿ ಹೋಗ್ಬೇಕಂದ್ರೆ ನಿಮ್ಮ ಗ್ರಾಮ ಪಂಚಾಯತಿ ಇರುತ್ತೆ ನಿಮ್ಮ ಏರಿಯಾದಲ್ಲಿ. ಸೊ ಒಂದು ಗ್ರಾಮ ಪಂಚಾಯತಿಗೆ ಹೋದ್ರೆ ಅಲ್ಲಿರುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ನಿಮಗೆ ಈ ಒಂದು ಲಿಂಕ್ ಅನ್ನ ಮಾಡಿಸ್ಕೊಡ್ತಾರೆ. ಸೊ ಆಗ ಮಾತ್ರ ನಿಮ್ಗೆ ಬೆಳೆ ವಿಮೆ ಇನ್ನಿತರ ಸೌಲಭ್ಯಗಳು, ರೈತರಿಗೆ ಸಂಬಂಧಪಟ್ಟಂತಹ ಸೌಲಭ್ಯಗಳು ಸಿಗ್ಲಿಕ್ಕೆ ಸಾಧ್ಯ. ಅದಷ್ಟೇ ಅಲ್ಲ ಕಣ್ರಿ, ಸೊ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಬೇಕಂದ್ರೆ, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಒಂದು ಹೆಸರಲ್ಲೇನೆ ಇರ್ಬೇಕಂದ್ರೆ ಸೊ ನೀವು ಒಂದು ಕೆಲಸವನ್ನ ಮಾಡುವುದು ಅತಿ ಅವಶ್ಯಕ ಆಗಿರತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ಜನರು ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿದ್ದಾರೆ, ಸೊ ತಮ್ಮ ಡಾಕ್ಯುಮೆಂಟ್ಸ್ ಸರಿಯಾಗಿ ಇಲ್ಲದ ಕಾರಣಕ್ಕಾಗಿ. ಸೊ ಹೀಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಆದಷ್ಟು ಮುನ್ನೆಚ್ಚರಿಕೆ ಇರಲಿ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳು ಉಳಿಬೇಕಂದ್ರೆ, ನೀವು ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ, ನಿಮ್ಮ ಹೊಲ ಗದ್ದೆಗಳು, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಬೇಕಂದ್ರೆ ಸೊ ನೀವು ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಆದಷ್ಟು ಸೇಫ್ ಆಗಿ ಇಟ್ಕೊಳ್ಳಿ. ಸೊ ನಾನು ಇಷ್ಟು ತಿಳಿಸ್ಕೊಡ್ಬೇಕಾಗಿತ್ತು, ಇಷ್ಟು ತಿಳಿಸ್ಕೊಟ್ಟಿದ್ದೀನಿ. ಒಬ್ಬೊಬ್ರು ನಂಬ್ತೀರಾ, ಒಬ್ಬೊಬ್ರು ಬಿಡ್ತೀರಾ. ಸೊ ನಿಮ್ಗೆ ಇಷ್ಟ. ಸೊ ನಾನು ತಿಳಿಸ್ಕೊಡ್ಬೇಕಾಗಿರೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಶುಕ್ರ ತನಕ ಬಾಯ್ ಬಿಡಿ ಫ್ರೆಂಡ್ಸ್.